ಎಸ್ಎಸ್ವಿ ಟಿವಿ ಸುದ್ದಿವಾಹಿನಿ ವತಿಯಿಂದ 5 ವರ್ಷದಿಂದ 15 ವರ್ಷದ ಮಕ್ಕಳಿಗಾಗಿ ದೊಡ್ಡ ಮಟ್ಟದಲ್ಲಿ ಡ್ರಾಮಾ ಧಮಾಕ ಜೂನಿಯರ್ಸ್ಗಳಿಗಾಗಿ ರಿಯಾಲಿಟಿ ಶೋ ಆಯೋಜಿಸಲಾಗಿದೆ ಎಂದು ಎಸ್ಎಸ್ವಿ ಟಿವಿ ಮುಖ್ಯಸ್ಥರು ಹಾಗೂ ಹಿರಿಯ ಪತ್ರಕರ್ತರಾದ ಶಂಕರ್ ಕೋಡ್ಲಾ ತಿಳಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 4ರಂದು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ kalaburgiಯ ಕುಸ್ನೂರ್ ರಸ್ತೆಯಲ್ಲಿರುವ ಎಸ್ಎಸ್ವಿ ಟಿವಿ ಚಾನೆಲ್ನಲ್ಲಿ ನಡೆಯಲಿರುವ ಕಲ್ಯಾಣ ಕರ್ನಾಟಕದ ಅವಕಾಶ ವಂಚಿತ ಮಕ್ಕಳಿಗೆ, ಪ್ರತಿಭಾನ್ವಿತ ಮಕ್ಕಳಿಗೆ ಈ ಕಾರ್ಯಕ್ರಮವು ಉತ್ತಮ ವೇದಿಕೆ ಆಗಲಿದೆ. ಈ ರಿಯಾಲಿಟಿ ಶೋನಲ್ಲಿ ಆಡಿಷನ್ ಮೂಲಕ ಪ್ರತಿಭಾನ್ವಿತ 36 ಜನ ಮಕ್ಕಳನ್ನು ಆಯ್ಕೆ ಮಾಡಲಾಗುವುದು. ಒಂದು ತಂಡದಲ್ಲಿ 6 ಜನ ಮಕ್ಕಳಂತೆ 6 ತಂಡಗಳಾಗಿ ವಿಂಗಡಿಸಿ 6 ಜನ ಮೆಂಟರ್ಗಳನ್ನು ತಂಡಕ್ಕೆ ಒಬ್ಬರಂತೆ ನಿಯೋಜಿಸಲಾಗುವುದು ಎಂದು ತಿಳಿಸಿದರು.
ಒಂದು ನಾವು ಜನರಿಗೆ ತೋರಿಸ್ಬೇಕು, ಇಲ್ಲಿಂದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡ್ಬೇಕಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ತಾವು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಲಿಕ್ಕೆ ತಾವು ಸಹ ನನ್ನ ಸಹೋದರರಿಂದ ತಾವೆಲ್ಲರೂ ಇದಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟು ಪ್ರಕಟಣೆ ಮಾಡಬೇಕಂತ ಕೋರುತ್ತಾ ನಮ್ಮ ಮಿತ್ರರು ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಹೇಳ್ತಾರೆ.
ಇದು ಸರ್ ಹೇಳಿದಾಗೆ ನಾವು ಡ್ರಾಮಾ ಜೂನಿಯರ್ಸ್ ಅನ್ನೋ ಒಂದು ಮಕ್ಕಳಿಗೆ ಹೇಗೆ ಜೀ ಟಿವಿಯಲ್ಲಿ ನಡೀತಿದೆಯೋ ಆ ಒಂದು ಮಾದರಿಯಲ್ಲೇ ನಾವು ಈ ಭಾಗದ ಮಕ್ಕಳಿಗೆ ನಾವು ಪ್ರತಿ ವರ್ಷ ಈ ಜೀ ಟಿವಿಯಿಂದ ಬಂದಾಗ ನಾವು ತರಬೇತಿ ಮಾಡ್ತೀವಿ. ಶಾಂತಲಿಂಗಯ್ಯ ಮಠಪತಿ ಅವ್ರು ನಾವು ಯಾವಾಗಲೂ ತರಬೇತಿ ಮಾಡ್ತಿದ್ದೆವು. ಈ ಮೊದಲು ನಾನು 2017-18ರಲ್ಲಿ ಮೆಂಟರ್ ಆಗಿದ್ದೆ ಜಿ ಟಿವಿಯಲ್ಲಿ. ಆ ಒಂದು ಅನುಭವದ ಹಿನ್ನೆಲೆಯಲ್ಲಿ ನಾನು ಕೆಲಸ ಮಾಡಿದಾಗ ಈ ನಮ್ಮ ಭಾಗದಲ್ಲಿ ಮಕ್ಕಳಿಗೆ ನಾವು ಕೂಡ ತರಬೇತಿ ಮಾಡಿ ಕಳಿಸಿದ್ದೀವಿ. ಬಟ್ ಯಾಕೋ ಗೊತ್ತಿಲ್ಲ, ಸೆಲೆಕ್ಟ್ ಆಗ್ತಾ ಇರಲಿಲ್ಲ ನಮ್ಮ ಮಕ್ಕಳು. ಫೈನಲ್ ಹಂತದವರೆಗೂ ಹೋಗಿದ್ದಾರೆ, ಮೂರನೇ ಹಂತದವರೆಗೂ, ಚಾನಲ್ವರೆಗೂ, ಬೆಂಗಳೂರುವರೆಗೂ ಹೋಗಿ ಫೈನಲ್ ರೌಂಡಲ್ಲಿ ನಾವು ನಮ್ಮ ಮಕ್ಕಳು ವಿಫಲ ಆಗ್ತಾಯಿದ್ರು. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಏನೇ ಪ್ರಯತ್ನ ಮಾಡಿದ್ರೂ ವರ್ಕೌಟ್ ಆಗ್ತಿರಲಿಲ್ಲ. ಒಂದು ಸಾರಿ ನಾವು ಸರ್ಗೆ ಅಪ್ರೋಚ್ ಮಾಡಿದೆವು, ಸರ್ ಯಾಕೆ ನಾವು ಎಲ್ಲವನ್ನ ಬೆಂಗಳೂರಿಗೆ ನಾವು ಡಿಪೆಂಡ್ ಆಗಿ ಕೆಲಸ ಮಾಡಬೇಕು, ತಮ್ಮದು ಚಾನಲ್ ಇದೆ, ನಮಗೊಂದು ಅನುಭವ ಇದೆ, ನಾವು ಅದನ್ನು ಒಟ್ಟಿನಲ್ಲಿ ಸೇರಿಸಿ ಒಂದು ನಮ್ಮ ಭಾಗದ ಮಕ್ಕಳಿಗೆ ಆ ಲೆವೆಲಲ್ಲೇ ಕೆಲಸ ಮಾಡ್ಬೋದಲ್ಲ ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ಸರ್ಗೆ ಅಪ್ರೋಚ್ ಮಾಡಿದಾಗ ಸರ್ ಭಾಳ ಖುಷಿಯಿಂದ ಇದನ್ನು ಒಪ್ಕೊಂಡಿದ್ದಾರೆ. ಸೊ ಆ ನಿಟ್ಟಿನಲ್ಲೇ ನಾವು ಡ್ರಾಮಾ ಧಮಾಕ ಅನ್ನೋದು ನಮ್ಮದೇ ಒಂದು ಓನ್ ಟೈಟಲಲ್ಲಿ ನಮ್ಮ ಎಸ್ಎಸ್ವಿ ಚಾನಲಿಂದ ನಾವು ಮಾಡ್ತಾಯಿದ್ದೀವಿ. ಇದರ ಯೋಜನೆ ಏನಪ್ಪ ಅಂದರೆ, ನಾವು ಮಕ್ಕಳಿಗೆ ಆಡಿಷನ್ ಮಾಡ್ತೀವಿ. ಇದೇ 4ನೇ ತಾರೀಕು, ಆಗಸ್ಟ್ 4ನೇ ತಾರೀಕು ಭಾನುವಾರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ನಾವೊಂದು 3-4 ಜನ ಆಡಿಷನ್ ತೊಗೊಳ್ತೀವಿ. ಮೆಗಾ ಆಡಿಷನ್ ಅಂತ ಮಾಡಿದ್ದೀವಿ ನಮ್ಮ ಎಸ್ಎಸ್ವಿ ಪ್ರೆಸ್ ಕ್ಲಬ್ಬಲ್ಲೇ. ಆಡಿಷನ್ ಒಂದು ವೇದಿಕೆ ಸಿದ್ಧವಾಗ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ನಾವು ನಮ್ಮಿರೋ ಒಂದು ಸ್ಪೇಸ್ ಇದೆಯಲ್ಲ, ಆ ಸ್ಪೇಸಲ್ಲೇ ದೊಡ್ಡ ವೇದಿಕೆ ಎಷ್ಟರ ಮಟ್ಟಿಗೆ ಮಾಡ್ಕೋಬೇಕು ಅಷ್ಟರ ಮಟ್ಟಿಗೆ, ಅಂದರೆ ಹೆಚ್ಚು ಕಡಿಮೆ ನಮಗೆ ಸ್ಟೇಜ್ ಒಳಗಡೆ ಇಂಡೋರ್ ಮಾಡಬೇಕಾಗುತ್ತೆ. ರೆಕಾರ್ಡಿಂಗ್ ಯಾವುದೇ ರೀತಿಯಲ್ಲಿ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವೇನು ಮಾಡ್ಕೊಂಡಿದ್ದೀವಿ, ಒಂದು ಇಂಡೋರ್ ಸ್ಟುಡಿಯೋ ಥರ ಅಥವಾ ಇಂಡೋರ್ ಸ್ಟೇಜನ್ನು 24x30 ಸೈಜಲ್ಲಿ ನಾವು ನಮ್ಮ ಯಶಸ್ವಿ ಚಾನಲ್ ಕೆಳಗಡೆ ಕಂಪ್ಲೀಟಾಗಿ ಬಳಸ್ಕೊಂಡಿದ್ದೀವಿ. ಅದಕ್ಕೆ ಯಾವ ರೀತಿ ಬೇಕೋ ತಯಾರಿಯನ್ನು, ಅಂದರೆ ಕರ್ಟನ್ಸ್ಗಳು, ಬ್ಲ್ಯಾಕ್ ಪೇಂಟ್ ಇರೋದ್ರಿಂದ ಹಿಡಿದು ಲೈಟಿಂಗ್ಸು, ಸೌಂಡು, ಇದಕ್ಕೆ ಬೇಕಾದ ಒಂದು ಸ್ಟೇಜ್ ವೇದಿಕೆ, ಅದಕ್ಕೆ ಬೇಕಾದಂಥ ನಿರ್ಣಾಯಕರು 3 ಜನ, ಮತ್ತು ಮಕ್ಕಳಿಗೆ ತರಬೇತಿ ಮಾಡಲಿಕ್ಕೆ ಮೆಂಟರ್ಗಳಂತ ನಾವೇನು ಕರಿತೀವಿ, ಒಂದೊಂದು ಸ್ಕಿಟ್ಟನ್ನು ತರಬೇತಿ ಮಾಡಲಿಕ್ಕೆ ಒಬ್ಬೊಬ್ಬರು ಮೆಂಟರ್ ಬೇಕು, ಅಂದರೆ ಯಾವ ವಿಷಯದ ಮೇಲೆ ಮಾಡಬೇಕು ಅನ್ನೋದನ್ನು. ಅದೇ ರೀತಿ ಈಗಾಗಲೇ ನಾವು 4 ಜನರಿಗೆ ಅಪ್ರೋಚ್ ಮಾಡಿದ್ದೀವಿ ರೈಟರ್ಸ್ಗಳಿಗೆ. ಅಂದರೆ 10 ನಿಮಿಷದ ಒಂದು ಸ್ಕಿಟ್ಟನ್ನು ನಮ್ಮ ಮಕ್ಕಳಿಗೆ ತರಬೇತಿ ಮಾಡಲಿಕ್ಕೆ ಸ್ಕಿಟ್ ಯಾವ ಥರ ಇರಬೇಕು ಅನ್ನೋದು ಎಕ್ಸ್ಪರ್ಟ್ಸ್ಗಳಿಗೆ. ಉದಾಹರಣೆಗೆ ಒಂದು ಸೌತ್ ಕೇಂದ್ರ, ಇನ್ನೊಬ್ಬರು ಬೆಂಗಳೂರು, ಮತ್ತು ಈ ಇಬ್ಬರು kalaburgiಯಿಂದ. ಅಂದರೆ ನಮ್ಮ ಒಂದು ಜಾನಪದ ಶೈಲಿ, ನಮ್ಮ ಒಂದು ಜಾನಪದ ಪ್ರಕಾರಗಳಲ್ಲಿ ಕೂಡ ಹಾಸ್ಯ ಇದೆ. ಆ ಥರ ಒಂದು ಹಾಸ್ಯ ಪ್ರಕಾರಗಳ ಜೊತೆಗೆ ಕಂಪನಿ ನಾಟಕದ ಶೈಲಿಯನ್ನು ಕೂಡ ನಾವು ಅಳವಡಿಸ್ಕೋಬೇಕು ಅಂತ ಒಬ್ಬ ಕಂಪನಿ ನಾಟಕ ರೈಟರ್ನ ಕೂಡ ನಾವು ಅಪ್ರೋಚ್ ಮಾಡಿದ್ದೀವಿ. ಅಂದರೆ ಮಕ್ಕಳಿಗೆ ಅಶ್ಲೀಲವಾಗಿರದೆ ಮಕ್ಕಳಿಗೆ ಒಂದು ಮನರಂಜನೆಯೊಂದಿಗೆ ಚಿಂತನೆಯ, ಮನರಂಜನೆ ಮೂಲಕನೇ ಚಿಂತನೆಯ ಬೀಜ ಬಿತ್ತುವಂತಹ ಪ್ರಕ್ರಿಯೆ ನಮ್ಮ ಈ ಒಂದು ಡ್ರಾಮಾ ಧಮಕ ಮೂಲಕ ಆಗಬೇಕು ಅನ್ನೋದು. ಅಂದರೆ ಮಕ್ಕಳಿಗೆ ಯಾವುದೇ ರೀತಿಯ ಸಾಮಾಜಿಕವಾಗಲಿ ಅಥವಾ ಅಶ್ಲೀಲದ ಅಡ್ಡ ಪರಿಣಾಮಗಳನ್ನು ಬೀಳದ ಹಾಗೆ ವಿಷಯಗಳನ್ನು, ತಿಳಿ ಹಾಸ್ಯವನ್ನು, ಗಂಭೀರ ವಿಚಾರಗಳನ್ನು ತಿಳಿಸುವಂಥ, ಅಂದರೆ ತಂದೆ ತಾಯಿಯ ಮೌಲ್ಯಗಳನ್ನು, ಗುರು ಹಿರಿಯರ ಮೌಲ್ಯಗಳನ್ನು ಮತ್ತು ಹಾಸ್ಯದ ಜೊತೆ ಜೊತೆಗೆ ಗೌರವ ಕೊಡುವಂಥ ವಿಚಾರಗಳನ್ನು ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಭಾಳ ಗಂಭೀರವಾಗಿ ನಾವು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇಂಥ ವಿಷಯಗಳನ್ನೇ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಈ ಕಂಪನಿ ನಾಟಕಗಳ ಹಾಸ್ಯದಲ್ಲಿ ಕೂಡ ಸ್ವಲ್ಪ ಒಂದು ಸ್ವಲ್ಪ ಅಶ್ಲೀಲತೆ ಬಂದು ಹೋಗುತ್ತೆ. ಬಟ್ ಆದರೆ ನಾವು ಅದನ್ನು ಅಪ್ರೋಚ್ ಮಾಡಿದ್ದೀವಿ. ಯಾವುದೇ ರೀತಿಯಲ್ಲಿ ಮಕ್ಕಳಿಗೆ ಅಶ್ಲೀಲ ಅಂದರೆ ಬೈಗುಳಗಳ ಪದಗಳು ಕೂಡಿರಬಾರ್ದು, ಈ ತೀರಾ ದೊಡ್ಡ ಮಟ್ಟದ ವಿಚಾರಗಳನ್ನು ಮಕ್ಕಳಿಗೆ ನಾವು ಹೇರಬಾರ್ದು. ಅಂದರೆ ಗಂಡ ಹೆಂಡತಿ ಕಲ್ಪನೆ ಆಗಿರ್ಬೋದು, ಈ ದೊಡ್ಡ ಮಟ್ಟದ ಮಾತುಗಳು ಇತ್ತೀಚೆಗೆ ಬರ್ತಾ ಇದೆ, ಚಾನಲ್ಗಳೆಲ್ಲ ನೋಡ್ತಾ ಇದ್ದೀವಿ, ಡಬಲ್ ಮೀನಿಂಗ್ ತುಂಬ ಆಗಿಬಿಟ್ಟಿದೆ ನಮ್ಮ ಮಕ್ಕಳಿಗೆಲ್ಲ. ಆ ಥರ ನಾವು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಭಾಳ ಕ್ಲಿಯರಾಗಿ ಚರ್ಚೆ ಮಾಡಿದ್ದೀವಿ ರೈಟರ್ಗಳ ಜೊತೆ, ಮತ್ತು ನಮ್ಮ ಮೆಂಟರ್ಗಳು ಕೂಡ ಅದನ್ನೇ ಅಪ್ರೋಚ್ ಮಾಡ್ತಾ ಇದ್ದೀವಿ. ಆ ಥರದಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಒಟ್ಟು 36 ಮಕ್ಕಳನ್ನು ಈ ಒಂದು ಪ್ರೋಸೆಸ್ಸಲ್ಲಿ ನಾವು 2 ಹಂತದ ಆಯ್ಕೆ ಪ್ರಕ್ರಿಯೆನ ಇಟ್ಟಿದ್ದೀವಿ. ಒಂದು
ಸರ್, ಲಾಂಗ್ ಟರ್ಮ್ ಅಂದರೆ ಒಂದು ದೀರ್ಘಾವಧಿ ಕೋರ್ಸ್ ಇದು. ಈ ಲಾಂಗ್ ಟರ್ಮ್ನ ನಾವು ರಿಪೀಟರ್ ಕೋರ್ಸ್ ಅಂತಲೂ ಕರಿತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಿಂದ ನೀಟ್ ಲಾಂಗ್ ಟರ್ಮ್ನ ಕೊಡ್ತೀವಿ ಮತ್ತು CET long ಟರ್ಮ್ನ ಕೊಡ್ತೀವಿ ಸರ್. ಮಕ್ಕಳು ಎಷ್ಟೇ ಓದಿರಲಿ, ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಫೇಲ್ಯೂರ್ ಆಗೋದು 50% ಅಲ್ಲೇ ಫೇಲ್ಯೂರ್ ಆಗ್ತಾರೆ. ನೀಟಲ್ಲಿ ರ್ಯಾಂಕ್ ಬರೋದು ಮತ್ತು CETಲಿ ರ್ಯಾಂಕ್ ಬರೋದು 100% ಗ್ಯಾರಂಟಿ ಆಗ್ತದೆ. ಅದಕ್ಕೆ ನಮ್ಮ ಒಂದು ಎಕ್ಸೆಲ್ ಸಂಸ್ಥೆಯಿಂದ ಈ ಒಂದು ಕಾನ್ಸೆಪ್ಟ್ನ ಹೇಳ್ಕೊಟ್ಟು ಮಕ್ಕಳಿಗೆ ಹೈಯೆಸ್ಟ್ ಸ್ಕೋರ್ ತೆಗ್ತಾ ಬರ್ತಾ ಇದ್ದೀವಿ ಸರ್. ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮಾತ್ರನೇ ಒಂದು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡೋದು.
ಪ್ರತಿ ಸರಿ ಪೇರೆಂಟ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೀಟ್ ತೊಗೊಂಡ್ ಬರ್ತೀವಿ ಕನ್ಫರ್ಮ್ ಆಗಿ ಅನ್ನೋದೇ ಲಾಸ್ಟ್ ಅಥವಾ ಫಸ್ಟ್ ಡೈಲಾಗ್ ಆಗಿರುತ್ತೆ.
ಗುಡ್, ಎಸ್.
ಅಷ್ಟೊಂದು ಇನ್ಕ್ರೀಸ್ ಆಗಿದೆ 2 ವೀಕ್ಸಲ್ಲಿನೇ.
ಇವಾಗ ನಾವು ಹೆಣ್ಮಕ್ಳ ಹಾಸ್ಟೆಲ್ ಹತ್ರ ಇದ್ದೀವಿ. ಇದು ನಮ್ಮ ಹೆಣ್ಮಕ್ಳ ಹಾಸ್ಟೆಲ್. ಇದು 7 ಫ್ಲೋರ್ ಬಿಲ್ಡಿಂಗ್ ಇದು. ಇದರಲ್ಲೇ ಕೋಚಿಂಗು ಪ್ಲಸ್ ಹಾಸ್ಟೆಲ್ಲು ಒಂದು ಇದರಲ್ಲೇ ಇರುತ್ತೆ, ಒಂದೇ ಬಿಲ್ಡಿಂಗಲ್ಲೇ. ಇದರೊಳಗಡೆ ಡೈನಿಂಗ್ ಹಾಲು ಮತ್ತು ಅಕಾಮಿಡೇಷನ್ನು ಎಲ್ಲ ಕ್ಲಾಸ್ ರೂಮ್ ಎಲ್ಲ ಇದರಲ್ಲೇ ಪ್ರೊವೈಡ್ ಮಾಡಿರ್ತೀವಿ ನಾವು. ರೂಮಲ್ಲಿ 4 ಜನ ಇರೋ ಥರ ನಾವು ಅರೇಂಜ್ ಮಾಡಿರ್ತೀವಿ. ಅವ್ರ ಕಬೋರ್ಡು ಕೂಡ ಅವ್ರಿಗೆ ನಾವು ಪ್ರೊವೈಡ್ ಮಾಡಿರ್ತೀವಿ ಅವ್ರಿಗೆ. ಸೊ ಹೈಜೆನಿಕ್ ಮೇಂಟೈನ್ ಮಾಡಿರ್ತೀವಿ.